ಜಿಂದಾಬಾದ್ ಜಿಂದಾಬಾದ್. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ. ಕನಿಷ್ಠ ಕಾಯ್ದೆ, ಕನಿಷ್ಠ ಕಾಯ್ದೆ, ಕನಿಷ್ಠ ವೇತನ, ಕನಿಷ್ಠ ವೇತನ. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ. C H C H C H. ವೇತನ, ಕನಿಷ್ಠ ವೇತನ, ಬಾಕಿ ವೇತನ, ಬಾಕಿ ವೇತನ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರ.
ಅಲ್ಲಿಗೆ ಬರ್ತೀವಿ ರೀ. ಹಾಂ.
ಏನೋ ಈ ಒಂದು ರಾಜ್ಯಾದ್ಯಂತ ರಾಜ್ಯಾದ್ಯಂತ ತಮ್ಮ ಬೇಡಿಕೆಗಳು ಕನಿಷ್ಠ ಒಂದು ಏಳು ಬೇಡಿಕೆಗಳನ್ನು ಕೊಟ್ಟಿದ್ದೀರಿ. ಇವತ್ತೇನೇ ಇವತ್ತು ಜಿಲ್ಲಾ ಪಂಚಾಯತಿ ನಾವು ಪ್ರಪೋಸಲ್ ಕಳಿಸ್ತೀವಿ. ಈಗ ತಮ್ಮ ಬೇಡಿಕೆ ಈಡೇರಿಸೋದಕ್ಕೆ ಸಂಬಂಧಪಟ್ಟಾಗೆ ನಮ್ಮ ತಾಲೂಕ್ ಪಂಚಾಯತಿಯಿಂದ ಸಂಪೂರ್ಣ ಸಹಕಾರ ಏನಿದೆ ಎಲ್ಲರೂ ಕೂಡ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.
ಅಕೌಂಟ್ಸ್ ಆಫೀಸ್ ಅಂತ.